ಸರ್ Yuva ಹೆಂಗೆ ಹೋಗ್ತಾ ಇದೆ ಏನು?
Yuva ಚ Yuva ಸೂಪರ್ ಆಗಿ ತಗೊಂಡಿದೆ ಸರ್, ಒಳ್ಳೆ ಕಲೆಕ್ಷನ್.
ಓಪನಿಂಗ್ ಹೆಂಗೆ ತಗೊಂಡಿದೆ ಅಂತ?
ಇದು ಹೆಂಗೆ ಅಪ್ಪುಗೆ ಹೆಂಗೆ ರೆಸ್ಪಾನ್ಸ್ ಬರ್ತಾ ಇತ್ತೋ, ಶಿವಣ್ಣವ್ರಿಗೆ ಯಾವ ಥರ ರೆಸ್ಪಾನ್ಸ್ ಬರ್ತಾ ಇತ್ತೋ ಆ ಥರ ರೆಸ್ಪಾನ್ಸ್ ಬರ್ತಾ ಇದೆ. ತುಂಬ ಖುಷಿ ಆಗ್ತಾ ಇದೆ ಸರ್. ಒಳ್ಳೆ ಮೂವಿ, ಚೆನ್ನಾಗಿದೆ ಮೂವಿ, ಒಳ್ಳೆ ಓಪನಿಂಗ್ ಸರ್
ಸರ್, ಹೆಂಗೆ ಬುಕ್ಕಿಂಗ್ ಎಲ್ಲ ಹೆಂಗಾಗಿದೆ ಸರ್?
ಬುಕ್ಕಿಂಗ್ ಇವತ್ತಿದ್ದೆಲ್ಲ already sold out sir ticket ಇವತ್ತೆಲ್ಲ ಚೆನ್ನಾಗಿದೆ. ಆ, ಅಪ್ಪುಗೆ ಹೆಂಗ್ ಬರ್ತಿದ್ರು ಅದೇ ಥರ ಬರ್ತಾ ಇದೆ ಸರ್ ಆಡಿಯನ್ಸ್.
ಮಧ್ಯಾಹ್ನ ಸಂಜೆ ಶೋಸ್ ಎಲ್ಲ ಸರ್?
ಸಂಜೆ ಶೋಸು ಏಳು ಗಂಟೆ ಶೋ, ರಾತ್ರಿ ಹತ್ತು ಗಂಟೆ ಶೋ ಎಲ್ಲ ಸೋಲ್ಡ್ ಔಟ್ ಸರ್ ಟಿಕೆಟ್.
ಓ.
ಸರ್ ಅಂದರೆ ಒಬ್ಬ ಹೊಸ ನಟಂಗೆ ಇದು ಭರ್ಜರಿ ಓಪನಿಂಗ್ ಅಂತೀರಾ ನಿಮ್ಮ ಪ್ರಕಾರ?
ನಾಳೆದೆಲ್ಲ ಫಾಸ್ಟ್ ಫಿಲ್ಲಿಂಗ್ ಇದೆ ನಾಳೆ ಮತ್ತೆ ಮಂಡೇದು ಏನು ಸರ್ ಏನು?
ಒಬ್ಬ ಹೊಸ ನಟಂಗೆ ಇದು ಭರ್ಜರಿ ಓಪನಿಂಗ್ ಅಂತೀರಾ?
ಹೊಸ ನಟ ಏನಿಲ್ಲ ಸರ್, ದೊಡ್ಡ ಮನೆಯವರಲ್ವಾ.
ಹ್ಞೂ
ಅಪ್ಪುಗೆ ಯಾವ ಥರ ರೆಸ್ಪಾನ್ಸ್, ಶಿವಣ್ಣವ್ರಿಗೆ ಯಾವ ಥರ ರೆಸ್ಪಾನ್ಸ್, ದೊಡ್ಡ ಟೋಟಲಿ ದೊಡ್ಡ ಮನೆಗೆ ಯಾವ ಥರ ರೆಸ್ಪಾನ್ಸ್ ಆ ಥರ ಬರ್ತಾ ಇದೆ
ಸಿನಿಮಾ ನೋಡಿದವ್ರ ರೆಸ್ಪಾನ್ಸ್ ಹೆಂಗಿದೆ ಸರ್?
ಎಲ್ಲ ಚೆನ್ನಾಗಿದೆ, ಸೂಪರ್ ಆಗಿದೆ. ಎಲ್ಲ ಫ್ಯಾಮಿಲಿ ಆಡಿಯನ್ಸು, ಎಲ್ಲ ಅಭಿಮಾನಿಗಳು ಕೂತು ನೋಡುವಂಥ ಸಿನಿಮಾ ಸರ್.
ಸರ್ ಆಫ್ಲೈನ್ ಆ ಟಿಕೆಟ್ ಹೆಂಗೆ ಹೋಗ್ತಾ ಇದೆ ಸರ್?
ಚೆನ್ನಾಗಿದೆ
ಆಫ್ಲೈನ್ ಹೋಗ್ತಾ ಇದೆಯಾ, ಆನ್ಲೈನ್ ಹೋಗ್ತಾ ಇದೆಯಾ ಜಾಸ್ತಿ
ಆಫ್ಲೈನ್ ಇದ್ರೂ ಬಂದು ತಗೋತಾ ಇದ್ದಾರೆ. ನಾವು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಓಪನ್ ಇರುತ್ತೆ ಕೌಂಟ್ರು, ಬೆಳಿಗ್ಗೆಯಿಂದಲೂ ಚೆನ್ನಾಗಿ ತಗೋತಾ ಇದ್ದಾರೆ.
Okay thank you.
ನಾಳೆದೆಲ್ಲ fast filling ಇದೆ.
okay sir
ನಾಳೆದು ಮತ್ತೆ ಮಂಡೇದು ಎಲ್ಲ ಫಾಸ್ಟ್ ಫಿಲ್ಲಿಂಗ್ ಇದೆ. ಇವತ್ತಿದ್ದೆಲ್ಲ almost all ninety percent sold out ticket.
Sir collection.